ಅಧ್ಯಕ್ಷ ಸಿನಿಮಾದಲ್ಲಿ ಸಣ್ಣ ಹುಡುಗಿ ಪಾತ್ರದಲ್ಲಿ ಮಾಡಿ ನಾಯಕಿಯಾಗಿ ಗುರುತಿಸಿಕೊಂಡಿದ್ದಂಥ ಅದ್ಭುತವಾದ ಕಲಾವಿದೆ ಅಂದರೆ ಅದು ಹೆಬ್ಬಾ ಪಟೇಲ್ ಅಂತ ಹೇಳ್ಬೋದು. ಇನ್ನೂ ಇಂಥ ಹೆಬ್ಬಾ ಪಟೇಲ್ ಅವರ ಬಗ್ಗೆ ಬರ್ತಾರಂಥ ಅತಿ ದೊಡ್ಡದ ಆಘಾತದ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳ್ಬೋದು ಸ್ನೇಹಿತರೆ. ಹೌದು, ನಿಜಕ್ಕೆ ಹೆಬ್ಬಾ ಪಟೇಲ್ ಅವರು ಆಗಿರೋದು ಏನು, ಇದನ್ನ ಬಗ್ಗೆ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಹೆಬ್ಬಾ ಪಟೇಲ್ ಅವರು ಅಧ್ಯಕ್ಷ ಸಿನಿಮಾದ ಮೂಲಕ ಶರಣ್ ಅವರ ಜೊತೆ ನಾಯಕಿಯಾಗಿ ಪ್ರಥಮ ಬಾರಿಗೆ ಕಾಣಿಸಿಕೊಂಡು ಸೂಪರ್ ಡೂಪರ್ ಹಿಟ್ ಕೂಡ ಪಡೆದುಕೊಳ್ತು ಕನ್ನಡ ಚಿತ್ರದಲ್ಲಿ. ಇನ್ನು ಅಧ್ಯಕ್ಷ ಸಿನಿಮಾ ಆದ ನಂತರ ಒಂದು ಎರಡು ಸಿನಿಮಾಗಳಲ್ಲಿ ಮಾಡಿದ್ರು, ಅದು ಅಂತ ಏನು ಹಿಟ್ ಕಾಣಲಿಲ್ಲ. ತದನಂತರ ಅವರು ತೆಲುಗು ಮತ್ತು ಮಲಯಾಳಂ ಮತ್ತು ತಮಿಳಿನ ಸಿನಿಮಾ ಕಡೆ ಮುಖ ಕೂಡ ಮಾಡಿದ್ರು ಹೆಬ್ಬಾ ಪಟೇಲ್ ಅವರು. ಅಂದರೆ ಎರಡು ಸಾವಿರದ ಹನ್ನೊಂದರಲ್ಲಿ ಬಂದಂಥ ಅಧ್ಯಕ್ಷ ಸಿನಿಮಾ ಸೂಪರ್ ಡೂಪರ್ ಹಿಟ್ ಕೂಡ ಪಡೆದುಕೊಂಡಿದ್ದ ನಂತರ ಹೆಬ್ಬಾ ಪಟೇಲ್ ಅವರು ಒಂದು ಸ್ಟೈಲೇ ಮತ್ತು ಗ್ಲಾಮರೇ ಚೇಂಜ್ ಆಗೋಯಿತು. ಸದ್ಯ ಅವ್ರಿಗೆ ಈಗ ಮೂವತ್ತಾರು ವರ್ಷ ವಯಸ್ಸು. ಇನ್ನು ಹೆಬ್ಬಾ ಪಟೇಲ್ ಅವರು ಇವಾಗ ಸದ್ಯ ಈಗ ಈಗಿದ್ದಾರೆ, ಈಗ ನೀವು ನೋಡ್ತಿದ್ರಲ್ಲ ಫೋಟೋದಲ್ಲಿ, ಈಗ ಸದ್ಯ ಈಗಿದ್ದಾರೆ. ಇನ್ನು ಈಗ ತಮಿಳಿನಲ್ಲಿ, ತೆಲುಗುನಲ್ಲಿ ಒಳ್ಳೆ ಸೀರಿಯಲ್ಗಳಲ್ಲಿ ಕೂಡ ನಾಯಕಿಯಾಗಿ ಗುರುತಿಸಿಕೊಂಡು ಮತ್ತು ಈಗ ಸಿಕ್ಕಾಪಟ್ಟೆ ಹಾಟ್ ಆ್ಯಂಡ್ ಬೋಲ್ಡ್ ಆಗಿ ಕೂಡ ಇದ್ದಾರೆ ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಹಾಟ್ ಡ್ರೆಸ್ಗಳು ಹಾಕೋದ್ರ ಮೂಲಕ ಮತ್ತು ಹಾಟ್ ಎಕ್ಸ್ಪೋಸ್ ಮಾಡೋದ್ರ ಮೂಲಕ ಕೂಡ ಎಲ್ಲ ಪಡ್ಡೈಗಳ ನಿದ್ದೆ ಕೂಡ ಗೆಡಿಸಿದ್ದಾರೆ ಹೆಬ್ಬಾ ಪಟೇಲ್ ಅವರು. ಇಂಥ ಅವರು ಕನ್ನಡ ಚಿತ್ರರಂಗದಲ್ಲಿ ಇನ್ನಿಲ್ಲವಾಗಿ ಬರೋಬ್ಬರಿ ಹದಿನೈದು ವರ್ಷಗಳೇ ಆಗಿ ಹೋಯಿತು. ಹೀಗಾಗಿ ಇನ್ನಿಲ್ಲವಾಗಿದ್ದಾರೆ ಹೆಬ್ಬಾ ಪಟೇಲ್.